ಅರುಣಿಮಾ ಸಿನ್ಹಾ ಎರಡೂ ಕಾಲುಗಳನ್ನ ಕಳ್ಕೊಂಡ್ಮೇಲೆ, ಸುಧಾಚಂದ್ರನ್ ಮಯೂರಿ ಸಿನಿಮಾದಲ್ಲಿ ಎರಡೂ ಕಾಲುಗಳನ್ನ ಕಳ್ಕೊಂಡ ಮೇಲೆ ಕಾಲಿರೋರು ನಡೆಯೋದಕ್ಕಿಂತ ಚೆನ್ನಾಗಿ ಸುಧಾಚಂದ್ರನ್ ಮಯೂರಿ ಚಿತ್ರದಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಅರುಣಿಮಾ ಸಿನ್ಹಾ ಕಾಲಿರೋರ್ಗಿಂತ ನಡೆಯೋದಕ್ಕಿಂತ ಚೆನ್ನಾಗಿ ಮೌಂಟ್ ಎವರೆಸ್ಟ್ ಹತ್ತುತ್ತಾರೆ. ನೀವು ಯಾವುದೇ ಹಳ್ಳಿಗೆ ಹೋದರೆ ಪ್ರೈಮರಿ ಸ್ಕೂಲ್ ಊರ ಮಧ್ಯದಲ್ಲಿರುತ್ತೆ. ಊರ ಮಧ್ಯದಲ್ಲಿ ಯಾವುದೇ ಸರ್ಕಾರಿ ಜಾಗ ಇರೋದಿಲ್ಲ. ಅಂದರೆ ನಮ್ಮೂರಿನ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತ ಯಾರೋ ಒಬ್ಬ ದಾನಿ ತನ್ನ ಜಮೀನನ್ನು ಕೊಟ್ಟಿದ್ರಿಂದ ಸ್ಕೂಲ್ ಊರಿನ ಮಧ್ಯಕ್ಕೆ ಬಂತು. ರಾಜಕಾರಣಿಗಳು ಅವ್ರಿಗೆ ಅಧಿಕಾರ ಸಿಗುತ್ತೆ. ಅಧಿಕಾರ ಸಿಕ್ಕಾಗ ಅನೇಕ ಸಲ ಅವರು ಡಿಮಾಂಡ್ ಮಾಡ್ತಾನೆ ಹೋಗ್ತಾರೆ. ಒಂದ್ಸರಿ ಒಂದು ಸಿಕ್ಕಿದ್ರೆ ಮತ್ತೊಂದು, ಮತ್ತೊಂದು ಸಿಕ್ಕಿದ್ರೆ ಮಗದೊಂದು, ಮಗದೊಂದು ಸಿಕ್ಕಿದ್ರೆ ಮೂರನೇ ಒಂದು. ಅವ್ರ ಅವ್ರಿಗೆಂದೂ ಅವ್ರಿಗೆ ಸಂತೃಪ್ತಿ ಅನ್ನೋದೇ ರಾಜಕಾರಣಿಗಳಿಗೆ ಇರೋದಿಲ್ಲ. ಆದರೆ ಅದರ ಮಧ್ಯದಲ್ಲಿ ಕೆಲವು ಸಮಾಜಮುಖಿ ಸಮಾಜಮುಖಿಯಾಗಿರ್ತಕ್ಕಂಥ ರಾಜಕಾರಣಿಗಳು ತನಗೆ ಸಿಕ್ಕಿದಂಥ ಸ್ಥಾನ ಮತ್ತು ಪ್ರಭಾವವನ್ನು ಸಮಾಜಕ್ಕೆ ಏನಾದರೂ ಇನ್ನೊಂದ್ಸಲಿ ಅದರಿಂದ ಉಪಯೋಗ ಆಗಬೇಕು, ಅದಕ್ಕೆ ಕನೆಕ್ಟ್ ಅನ್ನೋ ಶಬ್ದ ಇದೆ, ಜೋಡಿಸ್ಬೇಕಾಗತ್ತೆ ಒಂದ್ಸಲಿ. ಸಮಾಜದಲ್ಲಿ ಅನೇಕ ಸಜ್ಜನರಿದ್ದಾರೆ, ಸಮಾಜದಲ್ಲಿ ಅನೇಕ ವ್ಯವಸ್ಥೆಗಳು ಯಾವುದಕ್ಕೆ ನೀರು ಎರಿಬೇಕಾಗಿದೆಯೋ ಆ ಥರದ ವ್ಯವಸ್ಥೆಗಳು ಬೇಕಾಗ್ತದೆ. ಇದರ ಮಧ್ಯದಲ್ಲಿ ಒಂದು ಜೋಡಣೆ ಮಾಡುವಂಥವ್ರು ತುಂಬ ಸಲ ಇರೋದಿಲ್ಲ. ಆ ಥರದ ಪಾತ್ರವನ್ನು ಬೆಂಗಳೂರು ದಕ್ಷಿಣದ ಲೋಕಸಭಾ ಸಂಸದರಾಗಿ ಇವತ್ತಿನ ಈ ಚಟುವಟಿಕೆ ನಾವೇನು ನೋಡ್ತಾ ಇದ್ದೀವಿ, ಅನೇಕ ಜನ ಹೊಸಬರು ನನ್ನನ್ನು ಸೇರಿಸಿ ಆ ಥರದ ಹತ್ತಾರು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಟುವಟಿಕೆಯನ್ನು ತನಗೆ ಸಿಕ್ಕಿರ್ತಕ್ಕಂಥ ಸ್ಥಾನವನ್ನು ಉಪಯೋಗಿಸ್ಕೊಂಡು, ತನಗೆ ಒದಗಿರ್ತಕ್ಕಂಥ ಪ್ರಭಾವವನ್ನು ಉಪಯೋಗಿಸ್ಕೊಂಡು, ಯಾಕಂದರೆ ತುಂಬ ಸಲ ರಾಜಕಾರಣಿಗಳು ಮಾಡೋ ಕೆಲಸ ಅವ್ರು ಇಲ್ದಿದ್ರೂ ನಡೀತಾನೆ ಇರುತ್ತೆ. ಅವ್ರು ಇಲ್ದಿದ್ರು ರೋಡಿಗೆ ಲೈಟ್ ಬರುತ್ತೆ, ಅವ್ರು ಇಲ್ದಿದ್ರು ರೋಡಿಗೆ ಟಾರ್ ಹಾಕಿ ಹಾಕ್ತಾರೆ, ಅವ್ರು ಇಲ್ದಿದ್ರು ವಾಟರ್ ಪೈಪ್ ಎಳೆದೇ ಎಳಿತಾರೆ. ಆಗ ಅವ್ರು ಒಂದು ಕ್ವಾಲಿಟಿ ಅಡಿಷನ್ ಮಾಡಬೇಕು ಅನೇಕ ಸಲ. ಆ ಕ್ವಾಲಿಟಿ ಅಡಿಷನ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಮನಸ್ಸು ಬೇಕು. ಆ ಥರದ ಮನಸ್ಸಿನ ಜೊತೆಗೆ ಇವತ್ತಿನ ಈ ಥರದ ಕಾರ್ಯಕ್ರಮದ ಹತ್ತಾರು ರೀತಿಯ ಕಾರ್ಯಕ್ರಮಕ್ಕೆ ಆಧಾರವಾಗಿ ನಿಂತ್ಕೊಂಡಿರ್ತಕ್ಕಂಥ ಶ್ರೀ ತೇಜಸ್ವಿ ಸೂರ್ಯ ಅವರೇ, ಹಾಗೆ ಇನ್ನಿಬ್ಬರು ನಮ್ಮ ಮಧ್ಯದಲ್ಲಿ ಮಹನೀಯರಿದ್ದಾರೆ, ಸುಬ್ರಹ್ಮಣ್ಯ ಗುಪ್ತಾ ಅವರಿದ್ದಾರೆ, ಹಾಗೆ ಮಾಕಂ ಗುರುಪ್ರಸಾದ್ ಅವರಿದ್ದಾರೆ ಅಂತೇಳಿ. ನಮ್ಮ ದಾಸರು ಹೇಳಿದ್ದಾರೆ, ಕೆರೆ ನೀರನ್ನು ಕೆರೆಗೆ ಚೆಲ್ಲು ಅಂತ. ಸಂಪಾದನೆ ಮಾಡಿ ಮುಂದಿನ ಪೀಳಿಗೆಗಳಿಗೆ ಜೋಡಿಸಿಡ್ತಾ ಅಜೀರ್ಣ ಆಗುವಷ್ಟು ಜೋಡಿಸಿಟ್ಟು ಆ ಕಾರಣಕ್ಕೆ ಮುಂದಿನ ಪೀಳಿಗೆಗಳನ್ನೂ ಹಾಳು ಮಾಡುವಂಥ ಅನೇಕ ಸಾಮಾಜಿಕ ವ್ಯಕ್ತಿಗಳನ್ನು ನಾವು ನೋಡಿದ್ದೀವಿ. ಹಾಗೆ ನಮ್ಮ ಹತ್ರ ತುಂಬ ಜನ ನಮ್ಮ ಹತ್ರ ಹಿರಿಯರುಗಳಿದ್ದಾರೆ, ಯಾವುದನ್ನು ಸಂಪಾದನೆ ಮಾಡ್ತಾರೆ ಅದರಲ್ಲಿ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಅಂಶವನ್ನು ಯಾವ ಕೆರೆಯಿಂದ ನಾವು ನೀರು ತೆಗೆದಿದ್ದೀವೋ ಅದೇ ಕೆರೆಗೆ ಮತ್ತೆ ಪೋಷಣೆ ಮಾಡಬೇಕು ಅನ್ನುವಂಥ ಒಂದು ಆಧ್ಯಾತ್ಮಿಕ ನೆಲೆಯಲ್ಲಿ, ಒಂದು ಸಾಮಾಜಿಕ ಚಟುವಟಿಕೆ ನೆಲೆಯಲ್ಲಿ ತುಂಬ ಜನ ನಮ್ಮ ಹತ್ರ ಇದ್ದಾರೆ. ನೀವು ನಾನು ದಾವಣಗೆರೆಯಲ್ಲಿ ಓದಿರೋದು, ನಿಮ್ಮಲ್ಲಿ ಯಾರಾದರೂ ದಾವಣಗೆರೆಗೆ ಹೋದರೆ ಗಮನಿಸಿ, ದಾವಣಗೆರೆಯಲ್ಲಿ ಹತ್ತು ಹೆಜ್ಜೆ ಒಳಗೆ ನಿಮಗೊಬ್ಬ ದಾನಿ ಹೆಸರು ಕಾಣಿಸುತ್ತೆ. B D T engineering college, Brahmappa Devendrappa Tavanappa engineering college, ಯಾರೋ ಜಮ್ ಜಮೀನು ಕೊಟ್ಟರು.
ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಕಾಲೇಜ್, ಸ್ಕೂಲ್, ಡಿಗ್ರಿ ಕಾಲೇಜ್ ಯಾರೋ ಜಮೀನು ಕೊಟ್ಟರು. ದಾವಣಗೆರೆಯಲ್ಲಿ ಹತ್ತು ಹೆಜ್ಜೆ ಹೋದರೆ ಒಬ್ಬ ದಾನಿ ಹೆಸರು ಕೇಳ್ತದೆ. ನೀವು ಯಾವುದೇ ಹಳ್ಳಿಗಳಿಗೆ ಹೋಗಿ ಸ್ಕೂಲು ಈಗಿನ ಥರ ಊರಿನಿಂದ ದೂರ ಇರೋದಿಲ್ಲ. ಈಗ ಗೌರ್ಮೆಂಟ್ ಗೋಮಾಳದಲ್ಲಿ ಸ್ಕೂಲ್ ಮಾಡುತ್ತೆ. ಆದರೆ ನೀವು ಯಾವುದೇ ಹಳ್ಳಿಗೆ ಹೋದರೆ ಪ್ರೈಮರಿ ಸ್ಕೂಲ್ ಊರ ಮಧ್ಯದಲ್ಲಿರುತ್ತೆ. ಊರ ಮಧ್ಯದಲ್ಲಿ ಯಾವುದೇ ಸರ್ಕಾರಿ ಜಾಗ ಇರೋದಿಲ್ಲ. ಅಂದರೆ ನಮ್ಮೂರಿನ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತ ಯಾರೋ ಒಬ್ಬ ದಾನಿ ತನ್ನ ಜಮೀನನ್ನು ಕೊಟ್ಟಿದ್ರಿಂದ ಸ್ಕೂಲ್ ಊರಿನ ಮಧ್ಯಕ್ಕೆ ಬಂತು. ಇಲ್ಲದೇ ಸ್ಕೂಲು ಕೂಡ ಊರಿನ ಹೊರಗಡೆನೇ ಹೋಗ್ತಿತ್ತು ಒಂದ್ಸಲಿ. ಆ ಥರ ತುಂಬ ಸಾವಿರಾರು ಲಕ್ಷಾಂತರ ಹಳ್ಳಿಗಳಲ್ಲಿ ಸರ್ಕಾರದ ಅನೇಕ ವ್ಯವಸ್ಥೆಗಳು ಊರಿನ ಮಧ್ಯದಲ್ಲಿದ್ದಾವೆ. ಅದು ಯಾವುದು ಸರ್ಕಾರಿ ಜಾಗ ಅಲ್ಲ, ಯಾರೋ ಒಬ್ಬ ದಾನಿ ಜಾಗ, ನಮ್ಮೂರಿನವ್ರಿಗೆ ಒಳ್ಳೇದಾಗಬೇಕು ಅಂತ ಕೊಟ್ಟಿರ್ತಕ್ಕಂಥದ್ದು. ಮಕ್ಕಳಿಗೆ ಎರಡು ಶಬ್ದ ನಮಗೆ ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ನಾವು ಉಪಯೋಗಿಸ್ತೀವಿ. ಬಟ್ ಇನ್ ಸ್ಪೈಟ್ ಆಫ್ ಈ ಎರಡು ಶಬ್ದ ನೆನ್ಪಿಟ್ಕೊಳ್ಳಿ ಅನ್ಸಲೆ. ಈ ಬಟ್ ಅನ್ನೋದು, ಬಿ ಯು ಟಿ ಬಟ್ ಅನ್ನೋದು ಭಾಳ ಡೇಂಜರಸ್ ಶಬ್ದ. ಇದು ಯಾವಾಗಲೂ ನೆಪ ಕೊಡೋಕ್ಕೆ, ಕಾರಣ ಕೊಡೋಕ್ಕೆ ಯಾವಾಗಲೂ ಉಪಯೋಗಿಸ್ಬೋದು. ನಾನು ತುಂಬ ಓದಿದ್ದೆ, ಏನು ಮಾಡೋದು, ಪರೀಕ್ಷೆ ದಿನ ಜ್ವರ ಬಂದುಬಿಡ್ತು. I had studied well, but on the day of the exam I developed fever. ನಾನು ತುಂಬ ಓದಿದ್ದೆ, ಆದರೆ ಪರೀಕ್ಷೆ ದಿನ ನನ್ನ ಬಸ್ಸು ಸ್ಕೂಲಾಗಿ ಲೇಟಾಗಿ ತಲುಪಿಬಿಡ್ತು. ನಾನು ತುಂಬ ಓದಿದ್ದೆ, ಬೆಕ್ಕಡ್ಡ ಬಂದ್ಬಿಡ್ತು. ನಾನು ತುಂಬ ಓದಿದ್ದೆ, ಅಜ್ಜಿ ಅಥವಾ ಚಿಕ್ಕಮ್ಮ ಸಿಕ್ಕೇ ಸಿಗ್ತಾರೆ, ಫ್ರೀಯಾಗಿ ಸಿಗ್ತಾರೆ ಅವರು. ಒಂದ ನಮ್ಮಲ್ಲಿ ಸ್ವಲ್ಪ ಬೆಳೆದಿದ್ರೆ ಅವ್ರನ್ನ ಸಾಯಿಸ್ತೀವಿ, ಬೆಳೀಲಿಲ್ಲ ಅಂದರೆ ಅವ್ರಿಗೆ ಆರೋಗ್ಯ ತಪ್ಪೋಗುತ್ತೆ ಒಂದ್ಸಲಿ. ಈ ಎಲ್ಲ ಸಂದರ್ಭದಲ್ಲಿ ಕಂಜಂಕ್ಷನ್ ಇದೆಯಲ್ಲ, ಇಂಗ್ಲೀಷ್ನ ವ್ಯಾಕರಣದ ಕಂಜಂಕ್ಷನ್ ಶಬ್ದ ಇದು, ಬಟ್ ಅನ್ನೋ ಶಬ್ದ, ಬ್ಯೂಟಿ, ಇದು ಭಾಳ ಡೇಂಜರಸ್. ಇದು ಜೀವನದಲ್ಲಿ ಬಟ್ ಅನ್ನೋ ಶಬ್ದವನ್ನು ಬರವಣಿಗೆಗೆ ಬೇಕಾಗಿರೋಷ್ಟು ಉಪಯೋಗಿಸ್ಬಿಟ್ರೆ ಬದುಕಿನಲ್ಲಿ ಉಪಯೋಗಿಸೋಕ್ಕೆ ನಾನು ಯಾವತ್ತೂ ಹೋಗಲ್ಲ ಅಂತ ತೀರ್ಮಾನ ಮಾಡಬೇಕು ಮಕ್ಕಳು. ಕಾರಣ ಹೇಳೋದಿಲ್ಲ, ನಾನು ನೆಪ ಹೇಳೋದಿಲ್ಲ. ಅರುಣಿಮಾ ಸಿನ್ಹಾಗೆ ಆಕ್ಸಿಡೆಂಟ್ ಆಗುತ್ತೆ, ಎರಡೂ ಕಾಲುಗಳು ಹೊರಟೋಗುತ್ತೆ ಒಂದ್ಸಲ. ಅದರ ಮನಸ್ಸಿನಲ್ಲಿ ಒಂದು ಅದಮ್ಯವಾಗಿರ್ತಕ್ಕಂಥ ಆಕಾಂಕ್ಷೆ ಇರುತ್ತೆ, ಮೌಂಟ್ ಎವರೆಸ್ಟ್ ಏರಬೇಕು ಅಂಥೇಳಿ. ಸರಿಯಾಗಿರೋ ಕಾಲಿರೋ ನಾವೇ ಬಸ್ ಸ್ಟಾಪ್ಗೆ ಹೋಗೋಕ್ಕಿಂತ ಮುಂಚೆ ಯಾವುದಾದ್ರೂ ಆಟೋ ಹಿಡಿಯೋಣ ಅಂತ ಯೋಚನೆ ಮಾಡ್ತೀವಿ. ಹೋಗಬೇಕಾಗಿರೋದು ಬಸ್ ಸ್ಟಾಪ್ಗೆ, ಮೆಟ್ರೋ ಸ್ಟ್ಯಾಂಡ್ಗೆ, ಆದರೆ ಅಲ್ಲಿವರೆಗೂ ಆಟೋದಲ್ಲಿ ಹಿಡಿಯೋಣ ಅಂತ ಯೋಚನೆ ಮಾಡ್ತೀವಿ. ಆದರೆ ಅರುಣಿ ಅರುಣಿಮಾ ಸಿನ್ಹಾ ಎರಡೂ ಕಾಲುಗಳನ್ನ ಕಳ್ಕೊಂಡ್ಮೇಲೆ, ಸುಧಾಚಂದ್ರನ್ ಮಯೂರಿ ಸಿನಿಮಾದಲ್ಲಿ ಎರಡೂ ಕಾಲುಗಳನ್ನ ಕಳ್ಕೊಂಡ ಮೇಲೆ ಕಾಲಿರೋರು ನಡೆಯೋದಕ್ಕಿಂತ ಚೆನ್ನಾಗಿ ಸುಧಾಚಂದ್ರನ್ ಮಯೂರಿ ಚಿತ್ರದಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಅರುಣಿಮಾ ಸಿನ್ಹಾ ಕಾಲಿರೋರ್ಗಿಂತ ನಡೆಯೋದಕ್ಕಿಂತ ಚೆನ್ನಾಗಿ ಮೌಂಟ್ ಎವರೆಸ್ಟ್ ಹತ್ತುತ್ತಾರೆ. ಯಾಕಂದರೆ ಇವರಿಬ್ಬರು ಬಟ್ ಶಬ್ದವನ್ನು ಉಪಯೋಗಿಸಲಿಲ್ಲ. ಅಬ್ದುಲ್ ಕಲಾಂ ಕೂಡ ಬಟ್ ಅನ್ನೋ ಶಬ್ದವನ್ನು ಉಪಯೋಗಿಸಲಿಲ್ಲ, ನರೇಂದ್ರ ಮೋದಿ ಕೂಡ ಬಟ್ ಅನ್ನೋ ಶಬ್ದವನ್ನು ಉಪಯೋಗಿಸಲಿಲ್ಲ, ದ್ರೌಪದಿ ಮುರ್ಮು ಕೂಡ ಬಿ ಯು ಟಿ ಬಟ್ ಅನ್ನೋ ಶಬ್ದವನ್ನು ಉಪಯೋಗಿಸಲಿಲ್ಲ. ಇವರೆಲ್ಲರೂ ಕೂಡ ಆದರೂ ಅನ್ನೋ ಶಬ್ದವನ್ನು ಉಪಯೋಗಿಸಿದ್ರು. ಇನ್ ಸ್ಪೈಟ್ ಆಫ್ ಅಂತ. ನನಗೆ ತುಂಬ ಕಷ್ಟ ಇದೆ, ನಮ್ಮ ಅಪ್ಪ ಅಮ್ಮ ಓದಿಸುವಂಥ ಸ್ಥಿತಿಯಲ್ಲಿಲ್ಲ, ಆದರೆ ಈ ಥರದ ಸಮಾಜದಲ್ಲಿರ್ತಕ್ಕಂಥ ದಾನಿಗಳ ಮನಸ್ಸು ಮನಸ್ಸು ಮಾಡಿ ನನಗೇನು ಸೌಲಭ್ಯ ಕೊಡ್ತಾರೋ ಅದನ್ನು ಉಪಯೋಗಿಸ್ಕೊಂಡು ನಾನು ಗೆದ್ದಿದ್ದೀನಿ ಅನ್ನುವಂಥ ಒಂದು ಛಲ ನಮ್ಮೆಲ್ಲರ ಹತ್ರ ಬೇಕು. In spite of shortcomings, but ಅಲ್ಲ, ಇನ್ ಸ್ಪೈಟ್ ಆಫ್ ಶಾರ್ಟ್. ಅನೇಕ ಭಗವಂತನ ಸೃಷ್ಟಿಯಲ್ಲಿ ಅನೇಕ ಥರದ ತೊಂದರೆಗಳು ಪ್ರತಿಯೊಬ್ಬರಿಗೂ ಬರುತ್ತೆ. ತುಂಬ ಅನುಕೂಲ ಇರುವಂಥವ್ರ ಮನೆಯಲ್ಲೂ ಏನು ಭಾಳ ಎಲ್ಲ ಸಂಗತಿಗಳು ಅನುಕೂಲನೇ ಇರುತ್ತೆ ಅಂತ ಏನಿಲ್ಲ ಅಂತ. ಹಾಗೆ ಎಲ್ಲಿ ತೊಂದರೆ ಕೊಟ್ಟಿರ್ತಾನೋ ಅಲ್ಲಿ ದೇವರು ಒಂದಷ್ಟು ವರ ಕೂಡ ಕೊಟ್ಟಿರ್ತಾನೆ. ಎಲ್ಲಿ ತೊಂದರೆ ಕೊಟ್ಟಿರ್ತಾನೋ ಅಲ್ಲಿ ವರ ಕೊಟ್ಟಿರ್ತಾನೆ. ನೀವು ನೋಡಿ, ಕಣ್ಣು ಇಲ್ಲದೆ ಇರ್ತಕ್ಕಂಥ ಅನೇಕರಿಗೆ ಅವರ ಉಳಿದ ಎಲ್ಲ ಸಂಗತಿಗಳು ಇಷ್ಟು ಸೂಕ್ಷ್ಮ ಇರುತ್ತೆ ಅಂತ ಕೇಳಿದ್ರೆ ಅವ್ರಿಗೆ ಯಾರಾದರೂ ಸ್ವಲ್ಪ ದಾರಿ ತೋರಿಸೋರು ಸಿಕ್ಕಿದ್ರೆ ಉಳಿದಿದ್ರಲ್ಲೆಲ್ಲ ಅವ್ರು ಪರಿಣತರಾಗ್ತಾರೆ. ಭಗವಂತ ಕೆಲವು ವರಾನೂ ಕೊಟ್ಟಿರ್ತಾನೆ ಅಂತ. We should count on ಆ ಥರದ ವರಗಳನ್ನ ಕೌಂಟ್ ಮಾಡ್ಬೇಕು ನಾವು, ನಮಗಿರೋ ತೊಂದರೆಗಳನ್ನ ಕೌಂಟ್ ಮಾಡಬಾರ್ದು ಅಂತ. ಬದುಕಿನ ಒಂದು ಸಂಕಲ್ಪ ಅಂತ ತಗೊಂಡು ಇಲ್ಲಿ ಯಾರೋ ಒಂದು ಮಗು ಹೇಳ್ತು ನಾನು ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತಿದ್ದೀನಿ, ಇನ್ನು ಯಾರೋ ಒಬ್ಬರ ಹೇಳಿದ್ರು ನಾನು ಡಾಕ್ಟರ್ ಆಗಬೇಕು ಅಂತಿದ್ದೀನಿ ಅಂತ ಅವ್ರ ಪೇರೆಂಟ್ಸ್ ಅವರ ಪಾಲಕರು ಹೇಳಿದ್ರು ಅಂತಲೇ. ಅಬ್ದುಲ್ ಕಲಾಂ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಟೀಚರ್ ಎರಡು ಕೆಲಸ ಮಾಡ್ತಿದ್ರು ಅಂತ. ತುಂಬ ರಿಮೋಟ್ ಕುಗ್ರಾಮ ಅದು, ರಾಮೇಶ್ವರದಲ್ಲಿ ಒಂದು ಕುಗ್ರಾಮ, ಅತ್ಯಂತ ಬಡತನದ ಕುಟುಂಬ. ದಿನಾ ಪೇಪರ್ ತಗೊಂಬಂದು ಆ ಪೇಪರ್ನ ನ್ಯೂಸ್ನ ಆರಂಭದಲ್ಲಿ ಊರಿನ ಹೆಸರು ಬರೆದಿರ್ತಾರೆ. ನೀವು ಪೇಪರ್ ಓದೋ ಸ್ವಭಾವದವರು ಗಮನಿಸಿ ಅಂತಲ್ಲಿ ಅಲ್ಲಿ ಎರಡು ಅಕ್ಷರ ಬರೀತಾರೆ, ಎರಡು ಶಬ್ದ ಬರೀತಾರೆ. ಒಂದು ಊರಿನ ಹೆಸರು ಬರೀತಾರೆ, ಇನ್ನೊಂದು ಡೇಟ್ ಬರೀತಾರೆ ಪ್ರತಿ ನ್ಯೂಸ್ನ ಆರಂಭದಲ್ಲಿ. ಮಕ್ಕಳಿಗೆ ಅಬ್ದುಲ್ ಕಲಾಂ ಅವ್ರ ಟೀಚರ್ ಹೇಳ್ತಿದ್ರಂತೆ ಊರಿನ ಊರಿನ ಉತ್ತರ ಊರಿನ ಹೆಸರು ಓದಿ ಅಂತ. ಲಕ್ನೋ ಎಲ್ಲಿದೆ, ಲಕ್ನೋ ಯಾವುದಕ್ಕೆ ಪ್ರಸಿದ್ಧ, ಯಾವಾಗಾದರೂ ಒಂದ್ಸಲಿ ಹೋಗಬೇಕು. ಕೂಪಮಂಡೂಕ ಆಗಲಿಕ್ಕೆ ನಮ್ಮೂರೇ ಭಾಳ ದೊಡ್ಡದು, ಇದೇ ಬಾವಿಲಿ ಇರ್ತೀನಿ ಅಂತಲ್ಲ, ಲಕ್ನೋಗೆ ಹೋಗಬೇಕು. ಶ್ರೀನಗರದ ನ್ಯೂಸು, ಶ್ರೀನಗರ ಅಂದರೆ ಯಾವ ಊರಲ್ಲಿದೆ, ನಿಧಾನಕ್ಕೆ ಮಕ್ಕಳ ಮನಸ್ಸೇನಿದೆ ಅದನ್ನು ಅರಳಿಸ್ತಾ ಹೋದರು ಅಬ್ದುಲ್ ಕಲಾಂ ಶಿಕ್ಷಕರು. ಹಾಗಾಗಿ ನಮ್ಗೆ ಅಬ್ದುಲ್ ಕಲಾಂ ಸಿಕ್ಕಿದ್ರು ಒಂದ್ಸಲ. ಹಾಗೆ ಅಬ್ದುಲ್ ಕಲಾಂ ಹೇಳ್ತಾರೆ, ನಮ್ಮ ಶಿಕ್ಷಕರು ಯಾವಾಗಲೂ ಕೂಡ ನಮಗೆ ವಿಮಾನದ ಸದ್ದು ಕೇಳಿದ್ರೆ, ಇವತ್ತಿನ ಟೀಚರ್ ಏನು ಮಾಡ್ತಾರೆ ಅಂತ ಕೇಳಿದ್ರೆ ಡಿಸಿಪ್ಲಿನ್ ಹೆಸರಲ್ಲಿ ವಿಮಾನ ಬಂದರೆ ಆ ಕಡೆ ಈ ಕಡೆ ನೋಡ್ಬಾರ್ದು, ಯಾಕೆ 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 ನೋಡ್ತಾ ಇದೀಯಾ ಅಂತಾರೆ. ಆದರೆ ಅಬ್ದುಲ್ ಕಲಾಂ ಶಿಕ್ಷಕರು ವಿಮಾನ ಬಂದರೆ ಎಲ್ರಿಗೂ ಹೊರಗೋಗಿ ಅಂತ ಹೇಳಿ, ವಿಮಾನ ನೋಡಿ ಅನ್ಸದೆ, ಹೇಗೆ ಹಾರತ್ತೆ ನೋಡಿ ಅಂತ. ವಾಪಸ್ ಬಂದು ಕೂತ ಮೇಲೆ ಮಕ್ಕಳ ಮನಸ್ಸಿನಲ್ಲಿ ಒಂದು ಕನಸನ್ನು ಬಿತ್ತಾ ಇದ್ರಂತೆ, ವಿಮಾನದಲ್ಲಿ ಹೋಗಬೇಕು ಅಂತಲ್ಲ, ದುಡ್ಡಿದ್ರೆ ವಿಮಾನದಲ್ಲಿ ಹೋಗ್ಬೋದು, ದುಡ್ಡಿದ್ರೆ ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಅದಕ್ಕೆ ಯೋಗ್ಯತೆ ಬೇಕು ಅಂತಿಲ್ಲ. ಅಪ್ಪ ಅಮ್ಮ ಮಾಡಿರೋ ದುಡ್ಡಿದ್ರೆ ಮಕ್ಕಳು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಆದರೆ ಅಬ್ದುಲ್ ಕಲಾಂ ಶಿಕ್ಷಕರು ಅವ್ರ ಮನಸ್ಸಿನಲ್ಲಿ ಒಂದು ಕನಸು ಬಿತ್ತಿದ್ರಂತೆ, ನಾವು ಆ ವಿಮಾನದ ಚಾಲಕರಾಗಬೇಕು, ನಾವು ಪೈಲಟ್ ಆಗಬೇಕು, ವಿಮಾನದ ಪೈಲಟ್ ಆಗಬೇಕು ಅಂತ ಕೇಳಿದ್ರೆ ಸ್ವಂತಕ್ಕೆ ಯೋಗ್ಯ ಬೇಕು. ಅವ್ರ ಅಪ್ಪನ ಹತ್ರ ದುಡ್ಡಿದ್ರೆ ಮಗ ಪೈಲಟ್ ಆಗೋಕ್ಕಾಗಲ್ಲ, ಅಪ್ಪನ ಹತ್ರ ದುಡ್ಡಿದ್ರೆ ಮಗ ವಿಮಾನದಲ್ಲಿ ಹೋಗ್ಬೋದು. ಆದರೆ ಪೈಲಟ್ ಆಗಬೇಕು ಅಂತ ಹೇಳಿದ್ರೆ ಮಗನ ಮಗಳು ಅವರೇ ಓದಬೇಕು, ಅವರೇ ಓದಬೇಕು ಅಂತಾನೆ. ಈ ಥರದ ಒಂದು ಸಂಕಲ್ಪವನ್ನು ನಾವು ಜೀವನದಲ್ಲಿ ಸಮಾಜ ನಮಗೆ ಜೋಡಿಸಿದ್ದ ಅಂತ. ಯಾರು ಹೇಳಿದ್ರು ಮೆಡಿಕಲ್ ಓದಬೇಕು ಅಂತ ಹೇಳಿ, ಯಾವ ತಲೆನೂ ಕೆಡಿಸ್ಕೊಳ್ಬೇಡಿ. ಇವತ್ತು ಹುಡುಕೋ ಸಾಮರ್ಥ್ಯ ಇದ್ದರೆ ನಮ್ಮ ಹತ್ರ ಈ ಥರದ ಸಹಕಾರ ಕೊಡುವಂಥ ಎಲ್ಲ ವ್ಯವಸ್ಥೆಗಳು ನಮ್ಮ ಹತ್ರ ಸಿಗ್ತಾವೆ ಸಿಗ್ತಾವೆ ಅಂತಾರೆ, ಅಥವಾ ಇಲ್ಲೇ ಇದೆ ಅಂತಲೇ. ನಾವು ಓದಬೇಕು ಅನ್ನೋ ಮನಸ್ಸು ಮಾಡಬೇಕು ಅಂತಲೇ, ಗೆಲ್ಲಬೇಕು ಅನ್ನೋ ಮನಸ್ಸು ಮಾಡಬೇಕು ಅಂತ. ಆ ಥರ ಗೆದ್ದವರು ದೇಶವನ್ನು ಸಮಾಜವನ್ನು ಕಟ್ತಾರೆ, ಗೆದ್ದವರು ದೇಶವನ್ನು ಮತ್ತು ಸಮಾಜವನ್ನು ನಿಧಾನಕ್ಕೆ ಮುಂದೆ ತಗೊಂಡು ಹೋಗ್ತಾರೆ. ಯಾಕಂದರೆ ಇವತ್ತು ಇವತ್ತಿನ ಜಾಗತಿಕ ವ್ಯವಸ್ಥೆಯಲ್ಲಿ ಮೇಲಿರೋರು ಯಾವಾಗಲೂ ಮೇಲ್ಗಡೆ ಇರ್ತಾರೆ, ಹೋಗ್ತಾ ಇರ್ತಾರೆ.
ಕೆಳಗಿರೋರು ಅವ್ರ ಕೆಳಗೆ ಹೋಗೋದು ಜಾಸ್ತಿ. ಆದರೆ ಎಲ್ಲೋ ಕೆಲವು ಸಲ ಈ ಥರದ ವ್ಯವಸ್ಥೆಗಳಲ್ಲಿ, ನಮೋ ವಿದ್ಯಾನಿಧಿಯ ವ್ಯವಸ್ಥೆಯಲ್ಲಿ, ಅಥವಾ ಇವತ್ತು ನಾವೇನು ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಅನೇಕ ಸಂಗತಿಗಳನ್ನ ನೋಡ್ತೀವೋ, ಬಾಟಮ್ ಆಫ್ the pyramid ಏನಿದೆ, ಪಿರಮಿಡ್ನ ತಳ ಏನಿದೆ, ಇದು ಯಾವಾಗ ಮೇಲೆ ಹೋಗೋಕ್ಕೆ ಆರಂಭ ಆಗುತ್ತೋ ಆಗ ದೇಶ ಮೇಲೆ ಹೋಗೋಕ್ಕೆ ಆರಂಭ ಆಗುತ್ತೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಬಾಟಮ್ ಪಿರಮಿಡ್ನಲ್ಲಿ ಎಂಬತ್ತು ಕೋಟಿ ಜನ ಇದ್ದಾರೆ. ಮೇಲಿರೋರು ಎಷ್ಟು ಮೇಲೆ ಹೋದರೂ ದೇಶ ಮುಂದೆ ಹೋಗುತ್ತೆ ಅಂತ ಏನಿಲ್ಲ. ಆದರೆ ಆ ಬಾಟಮ್ ಆಫ್ the ಪಿರಮಿಡ್ನಲ್ಲಿ ಇರ್ತಕ್ಕಂಥವ್ರು ಮೇಲೆ ಹೋಗಬೇಕು. ಹೋಗ್ತಾ ಇದ್ದಾರೆ ಇವತ್ತು, ಹೋದರೆ ಅಲ್ಲ, ಹೋಗ್ತಾ ಇದ್ದಾರೆ. ಈ ಸಲ ಕರ್ನಾಟಕದ ಎಸ್ ಎಲ್ ಸಿಯಲ್ಲಿ ಕನ್ನಡ ಮೀಡಿಯಂನಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡಿರ್ತಕ್ಕಂಥದ್ದು ಒಂದು ಲಂಬಾಣಿ ತಂಡದಲ್ಲಿ ಉಳ್ಕೊಂಡು ಓದ್ತಾ ಇದ್ದಂಥ ಒಬ್ಬ ಹೆಣ್ಮಗಳು. ಇವತ್ತು ಬಾಟಮ್ ಆಫ್ the pyramid ನಿಧಾನಕ್ಕೆ ಮೇಲೆ ಹೋಗ್ತಾ ಇದೆ.